बाबा बाबा 12वीं का चांद नजर आ गया। 12वीं का चांद आया, 12वीं का चांद। झंडे लगाओ, झंडे लगाओ, घर को सजाओ, घर को सजाओ, करके चरागा, करके चरागा, खुशियां मनाओ। 12वीं का चांद आया, 12वीं का।
السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. الصلاة والسلام عليك يا سيدنا يا رسول الله صلى الله تعالى عليه وسلم. ಪ್ರೀತಿಯ ಪ್ರವಾದಿ ಪ್ರೇಮಿ ಬಂಧುಗಳೇ, ಇಂದಿಗೆ ರಬಿ ಉಲ್ ಅವಲ್ ಮಾಹೆ ರಬಿ ಉಲ್ ಅವಲ್ ತಿಂಗಳು ಮುಕ್ತಾಯವಾಗುತ್ತಿದೆ ಅಸರ್ ಮಗರಿಬಿನೊಂದಿಗೆ. ಇನ್ನು ಇನ್ಶಾ ಅಲ್ಲಾ ಬರುವ ವರ್ಷದಲ್ಲಿ ಆಗಿರಬಹುದು ರಬಿ ಉಲ್ ಅವಲ್ ಅಥವಾ ವಸಂತ ಕಾಲದ ಆಗಮನ. ಯಾವುದಿದ್ದರೂ ಅನಿರೀಕ್ಷಿತವಾಗಿ ನಾನೊಂದು ಅತಿ ಪುಣ್ಯವೇರಿದಂತಹ ಒಂದು ಕರ್ಮವನ್ನು ಕೈಗೆತ್ತಿಕೊಂಡು ಅಲ್ಹಮ್ದುಲಿಲ್ಲಾ ಜೀವಮಾನದಲ್ಲಿ ಹಲವಾರು ಸಂಗತಿಗಳಲ್ಲಿ ನಾನು ಅರ್ಧಕ್ಕೆ ಕೈಬಿಟ್ಟಿದ್ದರು ಈ ಒಂದು ಸಂಗತಿ ಅರ್ಧಕ್ಕೆ ಕೈಬಿಡದೆ ಪರಿಪೂರ್ಣವಾದಂಥ ರೀತಿಯಲ್ಲಿ ಮಾಡಿ ಮುಗಿಸುವ ಒಂದು ತೌಫೀಕ್ ಅಲ್ಲಾಹು ತಆಲ ನೀಡಿದ್ದಾನೆ. ಪರಿಪೂರ್ಣ ಅಲ್ಲದಿದ್ದರೂ ಕಸೀದಾ ಬುರ್ದಾ ಶರೀಫ್ನ ಆದಿಯಿಂದ ಅಂತ್ಯದವರೆಗೆ ಸಣ್ಣ ಒಂದು ವಿವರಣೆಯನ್ನು ನೀಡುವಂತಹ ಒಂದು ಅವಕಾಶ ಅಲ್ಲಾಹು ತಾಲ ನೀಡಿದ್ದಾನೆ. ಅಲ್ಲಾಹು ಸ್ವೀಕರಿಸಲಿ. ಈ ಒಂದು ಅವಕಾಶವನ್ನು ನೀಡಿದ ಅಲ್ಲಾಹನಿಗೆ ಎಷ್ಟು ಶುಕ್ರುಗಳನ್ನು ಅರ್ಪಿಸುವುದು ಸಾಲದು. ಅಲ್ಲಾಹು ತಾಲ ಇದನ್ನು ಸಂಪೂರ್ಣವಾದ ಅರ್ಹವಾದ ಪ್ರತಿಫಲ ಗಿಟ್ಟಿಸುವಂತಹ ಸಾಲಿನಲ್ಲಿ ಸೇರಿಸಿ ಅನುಗ್ರಹಿಸಲಿ. ಈ ಕಾರಣದಿಂದ ಹಬೀಬು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಪವಿತ್ರ ಪಾವನವಾದ ಯದು ಶರೀಫಿನಿಂದ ಹೌದುಲ್ ಕೌಸರ್ ಪಡೆದು ಕುಡಿಯುವಂತಹ ಭಾಗ್ಯ ನಮಗೂ ನಮ್ಮೊಂದಿಗೆ ಸಂಬಂಧಪಟ್ಟ ಈ ವಿಡಿಯೋಗಳನ್ನು ನೋಡಿದ ಸರ್ವರಿಗೂ ಅಲ್ಲಾಹು ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಇದೀಗ ಕೊನೆಯ ಖಿತಾಬತ್ ಅಥವಾ ನೇರವಾಗಿ ಅಲ್ಲಾಹನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರೊಂದಿಗೆ ನಮ್ಮ ಹಲವಾರು ಕಷ್ಟ ನಷ್ಟ ನಾಶ ನಷ್ಟಗಳನ್ನು ಬೇಸರವನ್ನು ತೆರೆದಿಟ್ಟು ಅಲ್ಲಿಂದ ಕ್ಷಮಾಪಣೆಯನ್ನು ಅನುಗ್ರಹವನ್ನು ಕೇಳುವಂತಹ ಒಂದು ಬೈತುಗಳು ಅಥವಾ ಸಾಲುಗಳಾಗಿವೆ. ಇದೆಲ್ಲವನ್ನು ಮಾಡುವ ಮೂಲಕ ಸಾಮಾನ್ಯವಾಗಿ ನಮ್ಮ ಪ್ರತಿಯೊಂದು ಮೌಲಿದ್ ಮಜಲಿಸ್ಗಳಲ್ಲಿ ಅಥವಾ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಗುಣಗಾನಗಳ ಮಜ್ಲಿಸುಗಳಲ್ಲಿ ಅಥವಾ ನಮ್ಮ ಯಾವುದೇ ಶರಫ್ ಇರುವಂತಹ ಸಭೆ ಸಮಾರಂಭಗಳಲ್ಲಿ ಈ ಒಂದು ಸಾಲುಗಳನ್ನಾದರೂ ಓದುವ ಮೂಲಕ ಮಹಾತ್ಮರು ದೊಡ್ಡ ದೊಡ್ಡ ತವಸ್ಸುಲುಗಳನ್ನು ಅಥವಾ ಇಸ್ತಿಗಾಸಗಳನ್ನು ಮಾಡಿದ್ದಾರೆ. ಅದೇ ರೀತಿ ನಾವು ಸಹ ನಮ್ಮ ಎಲ್ಲ ಸಭೆ ಸಮಾರಂಭಗಳಲ್ಲಿ ಈ ಒಂದು ಬೈತುಗಳನ್ನು ದಾಯಿಮಿಯಾಗಿ ಖಾಯಂ ಆಗಿ ಹಾಡುವಂತಹ ಹೇಳುವಂತಹ ಒಂದು ಮನಸ್ಸು ಮಾಡೋಣ. ಅಲ್ಲಾಹು ತೌಫೀಕ್ ನೀಡಲಿ, ಆಮೀನ್. ಯಾ ಅಕ್ರಮಲ್ ಖಲ್ಕಿ ಮಾ ಲಿಮನ್ ಅಲೂದು ಬಿಹಿ ಸಿವಾಕ ಇಂದ ಹುಲೂಲಿಲ್ ಹಾದಿಸಿಲ್ ಅಮೀಮಿ. ಇಷ್ಟರವರೆಗೆ ಗೈಬತ್ ಅಥವಾ ಅಸ್ತಿತ್ವದಲ್ಲಿ ಅಥವಾ ಮರೆಯಾದ ರೀತಿಯಲ್ಲಿ ಕೆಲವೊಂದು ವಿಷಯಗಳನ್ನು ಹೇಳುತ್ತಿದ್ದರೆ, ಇದೀಗ ನೇರವಾಗಿ ಅಲ್ಲಾಹನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವನ್ನು ಕರೆದು ಪ್ರಾರ್ಥಿಸುವಂತಹ ಒಂದು ಸಂಗತಿಯಾಗಿದೆ. ಓ ಸೃಷ್ಟಿಗಳಲ್ಲಿ ಅತಿ ಶ್ರೇಷ್ಠ ಉದಾರಿಯಾದವರೇ, ನಮಗೆ ಮರಣ ಅಥವಾ ಅಂತ್ಯದಿನ ಇದೆರಡೂ ಸಹ ಭಯಾನಕತೆ ಹೊಂದಿದ್ದು, ಅವೆರಡರ ಭಯಾನಕತೆ ನನಗೆ ಬಂದೆರಗುವಾಗ ನಾನು ತಮ್ಮನ್ನಲ್ಲದೆ ಬೇರಾರನ್ನು ಅಭಯ ಪಡೆಯಲು ನಾನು ಪ್ರಯತ್ನಿಸಬೇಕು. ತಮ್ಮ ಅಭಯವಲ್ಲದೆ, ತಮ್ಮ ದಯೆಯಲ್ಲದೆ ಮತ್ತೆ ಯಾರನ್ನು ನಾನು ಅಲ್ಲಿ ಬೇಡಬೇಕು? ಅಂತ್ಯದಿನದ ಆ ಭಯಾನಕತೆ ಇರಬಹುದು ಅಥವಾ ಮರಣದಂತಹ ಆ ಭಯಾನಕತೆ ಇರಬಹುದು. ಆ ಸಮಯದಲ್ಲಿ ತಮ್ಮನ್ನು ಮಾತ್ರ ನಾನು ಅಭಯ ಬೇಡುತ್ತಿದ್ದೇನೆ ಎಂಬಂತಹ ಒಂದು ಒಳ್ಳೆಯ ಬೇಡಿಕೆಗಳಾಗಿದೆ ಇದು. ವಲನ್ ಯಲೀಕ ರಸೂಲಲ್ಲಾಹಿ ಜಾಹುಕ ಬಿ ಇದಿಲ್ ಕರೀಮು ತಹಲ್ಲ ಅಥವಾ ತಜಲ್ಲ ಬಿಸ್ಮಿ ಮುಂತಕಿಮಿ. ನಿಜವಾಗಿ ತಮ್ಮಿಂದ ನನಗೆ ಸಿಗಬಹುದಾದಂತಹ ಶಫಾಅತ್, ಶಿಫಾರಸು ಎಂದಿಗೂ ಸಿಗದೆ ಲಭ್ಯವಾಗದೆ ಹೋಗುವಂತೆ ಆಗಬಾರದು. ಕಾರಣ ಕರೀಂ ಆದ ಅಲ್ಲಾಹು ತಆಲ ಮುಂತಕಿಮ್ ಎಂಬಂತಹ ನಾಮದಿಂದ ಅವನು ಪುನೀತಗೊಂಡಿದ್ದಾನೆ ಅಥವಾ ಮುಂತಕಿಮ್ ನಾಮದೊಂದಿಗೆ ಅವನು ಮುತ್ತಸಿಫಾದವನಾಗಿದ್ದಾನೆ. ಆದ್ದರಿಂದ ಅಲ್ಲಾಹನ ಆ ಒಂದು ಕರೀಂ ಆದ ಅಲ್ಲಾಹು ತಆಲ ಆ ರೀತಿ ನಮ್ಮನ್ನು ಒಂದು ವೇಳೆ ಶಿಕ್ಷಿಸುವುದಿದ್ದರೆ ಆ ಸಮಯದಲ್ಲಿ ತಮ್ಮ ಶಫಾಅತ್ ನನಗೆ ಅತಿ ಅಗತ್ಯವಾಗಿ ಬೇಕಾಗಿದೆ ಅಲ್ಲಾಹುವಿನ ರಸೂಲರೇ ಅಂತ. ಕಾರಣ ತಮ್ಮ ಕಾರಣದಿಂದಾಗಿದೆ ಇಡೀ ಜಗತ್ತನ್ನು ಅಲ್ಲಾಹು ತಾಲ ಸೃಷ್ಟಿ ಮಾಡಿದ್ದು. ಅದನ್ನು ಹೇಳುತ್ತಾ, ಫಇನ್ನ ಮಿನ್ ಜೂದಿಕ ದುನಿಯಾ ವಲರ್ರತಃ ವಮಿನ್ ಉಲೂಮಿಕ ಇಲ್ಮಲ್ ಲೌಹಿ ವಲ್ ಕಲಮಿ. ತಮ್ಮ ಜೂದು, ತಮ್ಮ ದಾನದ, ತಮ್ಮ ಉದಾರತೆಯ ಒಂದು ಅಂಶವಾಗಿದೆ, ಭಾಗವಾಗಿದೆ ಈ ದುನಿಯಾ ಮತ್ತು ಪರಲೋಕ. ಅದೇ ರೀತಿ ತಮ್ಮ ಜ್ಞಾನಗಳ ಶಾಖೆಗಳಲ್ಲಿ ಒಂದಾಗಿದೆ ಲೌಹ್ ಮತ್ತು ಕಲಂನಲ್ಲಿರುವಂತಹ ಸುಜ್ಞಾನಗಳೆಲ್ಲವೂ. ಲೌಹು ಕಲಮಿನಲ್ಲಿರುವಂತಹ ಆ ಒಂದು ಜಗತ್ತಿನಲ್ಲಿರುವಂತಹ ಸರ್ವ ಜ್ಞಾನಗಳು ಸಹ ಅದೆಲ್ಲವೂ ತಮ್ಮ ಜ್ಞಾನದ ಒಂದು ಭಾಗ ಮಾತ್ರ. ಅದಕ್ಕಿಂತಲೂ ವಿಶಾಲವಾದಂತಹ ಜ್ಞಾನವನ್ನು ಹೊಂದಿದವರಾಗಿದ್ದೀರಿ ತಾವು.
ನಂತರ ಸ್ವ ಶರೀರದೊಂದಿಗೆ ಕರೆದು ಕವಿವರ್ಯರು ಹೇಳುತ್ತಾರೆ, ಓ ಶರೀರವೇ, ಯಾ ನಫ್ಸು ಲಾ ತಕ್ನತಿ ಮಿನ್ ಝಲ್ಲತಿನ್ ಅದುಮತ್ ಇನ್ನಲ್ ಕಬಾಯಿರ ಫಿಲ್ ಗುಫ್ರಾನಿ ಕಲ್ಲಮಮಿ. ಓ ಶರೀರವೇ, ನೀನು ಯಾವತ್ತೂ ನಿರಾಸೆ ಪಡಬೇಡ. ಇಂತಹ ಮಹಾಪಾಪಗಳ ನೆಸಗಿದ್ದರೂ ಸಹ ನೀನು ಎಂದಿಗೂ ನಿರಾಸೆ ಪಡಬೇಡ, ನಿರೀಕ್ಷೆಗುಂದಬೇಡ. ಕಾರಣ ಮಹಾಪಾಪಗಳೇನಿದ್ದರೂ ಅಲ್ಲಾಹನ ಕ್ಷಮಾಪಣೆಯ ಮುಂದೆ ಅದು ಸಣ್ಣ ಪಾಪಗಳೇ ಆಗಿರುತ್ತದೆ. ಕಾರಣ ಅಲ್ಲಾಹನ ರಹ್ಮತ್ ವಿಶಾಲವಾದುದು, ಅಲ್ಲಾಹನ ದಯೆ ಅನುಗ್ರಹ ವಿಶಾಲವಾದುದು. ಅವನು ಯಾವ ರೀತಿಯಲ್ಲೂ ನಮಗೆ ಶಿಕ್ಷೆಯನ್ನು ಹಂಚುವಾಗಲೂ ಸಹ ಅದಕ್ಕಿಂತ ಹೆಚ್ಚಾಗಿ ಅವನ ರಹ್ಮತ್, ಅವನ ಅನುಗ್ರಹ, ಅವನ ದಯೆ ಅದುವೇ ಹೆಚ್ಚಾಗುತ್ತದೆ ವಿನ ಅವನ ಶಿಕ್ಷೆ ಹೆಚ್ಚಾಗುವುದಿಲ್ಲ ಎಂಬಂತಹ ಒಂದು ನಿರೀಕ್ಷೆ ಇದೆ. ಕಾರಣ ಲಅಲ್ಲ ರಹ್ಮತ ರಬ್ಬಿ ಹೀನ ಯಕ್ಸಿಮುಹಾ ತಅತಿ ಅಲಾ ಹಸಬಿಲ್ ಉಸಿಯಾನಿ ಫಿಲ್ ಕಿಸಮಿ. ಶಿಕ್ಷೆಗಳಿಗೆ ಪಾಪಗಳಿಗೆ ಬೇಕಾದಂತಹ ಶಿಕ್ಷೆಗಳನ್ನು ವಿತರಣೆ ಮಾಡುವ ಅಥವಾ ಹಂಚುವಂತಹ ಸಂದರ್ಭದಲ್ಲಿ ಅಲ್ಲಾಹನ ರಹ್ಮತ್, ಅಲ್ಲಾಹನ ದಯೆ ಮತ್ತು ಕರುಣೆ ಆ ಸಮಯದಲ್ಲಿ ಬಂದು ನನಗೆ ಸಹಾಯ ಮಾಡಿದರೆ ಬಹಳ ಒಳ್ಳೆಯದಿತ್ತು. ಅವನ ಆ ರಹ್ಮತ್ ಈ ಶಿಕ್ಷೆಗಿಂತ ಹೆಚ್ಚಾದರೆ ನನಗೆ ಬಹಳ ಒಳ್ಳೆಯದು ಎಂದು ನಿರೀಕ್ಷೆ ಮತ್ತು ಆಕಾಂಕ್ಷೆಯಿಂದ ಬೇಡುತ್ತಾ ಇದ್ದಾರೆ. ಯಾ ರಬ್ಬಿ ವಜಅಲ್ ರಜಾಯಿ ಗೈರ ಮುನ್ಅಕಿಸಿನ್ ಲದೈಕ ವಜಅಲ್ ಹಿಸಾಬಿ ಗೈರ ಮುನ್ಖರಿಮಿ. ಓ ಪ್ರಭುವೇ, ನನ್ನ ಆಸೆ, ಆಕಾಂಕ್ಷೆ, ನಿರೀಕ್ಷೆಗಳನ್ನು ಯಾವುದನ್ನೂ ಸಹ ನೀನು ಉಲ್ಟಾ ಮಾಡಬೇಡ, ನಿರಾಕರಿಸಲ್ಪಡಬೇಡ ಅಥವಾ ರಿಜೆಕ್ಟ್ ಮಾಡಬೇಡ. ಕಾರಣ ನಾಶ ನಷ್ಟ ನೀಡಬೇಡ ಎಂಬುದಾಗಿ ಇದರ ಉದ್ದೇಶ. ಕಾರಣ ನನ್ನ ಸದ್ಭಾವನೆಗಳು, ಆ ಸದ್ಭಾವನೆಗಳನ್ನು ಯಾವತ್ತೂ, ಒಳ್ಳೆಯ ಭಾವನೆಗಳು ನಿನ್ನ ಬಗ್ಗೆ ಇರುವಂತಹ ಆ ಒಂದು ಸದ್ಭಾವನೆಗಳನ್ನು ಯಾವತ್ತೂ ಸಹ ನೀನು ಸುಳ್ಳಾಗಿಸಬೇಡ. ಅಥವಾ ನಾನು ಇಟ್ಟಂತಹ ಅತಿ ದೊಡ್ಡ ಆಸೆ ಮತ್ತು ಆಕಾಂಕ್ಷೆಯನ್ನು ನೀನು ಏನೂ ಇಲ್ಲದಂತೆ ಮಾಡಬೇಡ ಅಲ್ಲಾಹ್. ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮೇಲೆ ಸ್ವಲಾತು ಮತ್ತು ಸಲಾಮುಗಳ ಮಳೆಯನ್ನು ಹೇಗೆ ಸುರಿಸಬೇಕು ಎಂಬುದನ್ನು ವಿವರಣೆ ಮಾಡುತ್ತಾ ತಮ್ಮ ಬೈತ್ಗಳ, ಕಸೀದಗಳ ಕೊನೆಯನ್ನು ಸ್ವಲಾತಿನೊಂದಿಗೆ ಕೊನೆಗೊಳಿಸ್ತಾ ಇದ್ದಾರೆ. ವಅದಲ್ಲಿ ಸುಹುಬಿ ಸ್ವಲಾತಿನ್ ಮಿಂಕ ದಾಯಿಮತನ್ ಅಲನ್ ನಬಿಯ್ಯಿ ಬಿ ಮುನ್ಹಲ್ಲಿಂ ವ ಮುನ್ಸಜಿಮಿ. ಸಯ್ಯಿದುನಾ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮೇಲೆ ನಿರಂತರವಾಗಿ ನಿನ್ನ ಆ ಅನುಗ್ರಹಗಳು, ದುಆಗಳು ಸುರಿಯುತ್ತಲೇ ಇರಬೇಕು ಎಂದು ನಾನು ಕೇಳುತ್ತೇನೆ. ಆ ಕೇಳಲಿಕ್ಕೆ ಬೇಕಾಗಿ ನನಗೆ ಅನುಮತಿ ನೀಡು, ಆ ಸ್ವಲಾತ್ ಹೇಳಲಿಕ್ಕೆ ಅನುಮತಿ ನೀಡು ಎಂದು ಆಗಿದೆ ಇದರ ಅರ್ಥ. ಅದು ಹೇಗೆ ಜಡಿಮಳೆಯಂತೆ, ಪ್ರವಾಹದಂತೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ನಿನ್ನ ಅನುಗ್ರಹಗಳು ಸುರಿಯುತ್ತಾ ಇರಲಿ.
ವಲ್ಲಾಲಿ ವಸ್ಸಹಬಿ ಸುಮ್ಮ ತಾಬಿഈನ ಲಹುಂ ಅಹ್ಲಿ ತುಕಾ ವನ್ನುಕಾ ವಲ್ ಹಿಲ್ಮಿ ವಲ್ ಕರಮಿ. ಕೇವಲ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ಮಾತ್ರವಲ್ಲ, ಅವರ ಅಸ್ಹಾಬ್, ಅವರ ಕುಟುಂಬ, ಅವರ ಅನುಯಾಯಿಗಳು ಮತ್ತು ಎಲ್ಲರ ಮೇಲೂ ಇರಲು ಎಂಬಂತಹ ಒಂದು ದುಆ ಆಗಿದೆ. ನಂತರ ಅವರ ಕುಟುಂಬ, ಅನುಯಾಯಿಗಳು ಮತ್ತು ನಂತರ ಅವರನ್ನು ಅನುಸರಿಸಿದವರ ಮೇಲೂ ಆ ಮಳೆ ಸುರಿಯುತ್ತಿರಲಿ, ಅನುಗ್ರಹದ ಮಳೆ. ಅವರು ಭಕ್ತಿ ಮತ್ತು ಶುದ್ಧಿ ಮತ್ತು ದೃಢತೆ ಮತ್ತು ಉದಾರತೆ ಇದೆಲ್ಲವೂ ಉಳ್ಕೊಂಡವರೇ ಆಗಿದ್ದಾರೆ. ಅವರ ಶಿಷ್ಯಂದಿರಾದ ಸಹಾಬಿಗಳು, ಕುಟುಂಬಸ್ಥರು ಎಲ್ಲರೂ ಸಹ ಭಕ್ತಿ, ಶುದ್ಧಿ, ದೃಢತೆ, ಉದಾರತೆಯನ್ನು ಹೊಂದಿದವರಾಗಿದ್ದಾರೆ. ಮಾರನ್ನಹತ್ ಅದಬಾತಿಲ್ ಬಾನಿ ರೀಹು ಸಬಾ ವ ಅತ್ರಬಲ್ ಈಸ ಹಾದಿಲ್ ಈಸಿ ಬಿನ್ ನಗಮಿ. ಯಾವಾಗೆಲ್ಲ ಸ್ವಲಾತು ಬರುತ್ತಾ ಇರಲಿ, ವರ್ಷಿಸುತ್ತಾ ಇರಲಿ, ಪೂರ್ವದಿಂದ ಬೀಸುವ ಗಾಳಿ ಬಾನ್ ಎಂಬ ಮರದ ಕೊಂಬೆಗಳನ್ನು ಹೀಗೆ ನಿರಂತರವಾಗಿ ಆಡಿಸುತ್ತಾ ಇರುತ್ತದೆ. ಆಡಿಸುವಾಗಲೆಲ್ಲ ಉಂಟಾಗುವಂತಹ ಆ ಒಂದು ಸಂದರ್ಭದಲ್ಲೂ ಅದೇ ರೀತಿ ಬೆಳ್ಳಗಿನ ಒಂಟೆಯನ್ನು ಒಂಟೆ ಮೇಯಿಸುವವನು ಹಾಡಿನ ಮೂಲಕ ನಿಯಂತ್ರಿಸ್ತಾ ಇರುವಾಗ ಅದಕ್ಕೆ ಸಿಗುವಂತಹ ಆ ಒಂದು ಸಂತಸದ ನಿಮಿಷ ಇದೆಯಲ್ವ, ಆ ಸಂತಸದ ನಿಮಿಷ ಇರುವಾಗಲೆಲ್ಲ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮೇಲೆ ಸ್ವಲಾತು ಸಲಾಮುಗಳು ದಾಯಿಮಿಯಾಗಿ ಬರುತ್ತಾ ಇರಲಿ. ಇದಾಗಿದೆ. ಇದರೊಂದಿಗೆ ಕಸೀದಾ ಬುರ್ದಾ ಶರೀಫ್ ಮುಕ್ತಾಯಗೊಳ್ಳುತ್ತದೆ. ನಂತರ ಅಲ್ಲಾಹನೊಂದಿಗೆ ಬೇಡುವಂತಹ ಒಂದು ಮಾತಾಗಿದೆ. ಯಾ ರಬ್ಬಿ ಬಿಲ್ ಮುಸ್ತಫಾ ಬಲ್ಲಿಗ್ ಮಕಾಸಿದನ ವಗಫಿರ್ ಲನಾ ಮಾ ಮದಾ ಯಾ ವಾಸಿ ಅಲ್ ಕರಮಿ. ಇದು ಅಲ್ಲಾಹನೊಂದಿಗೆ ನೇರವಾಗಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮೂಲಕ ನೇರವಾಗಿ ಅಲ್ಲಾಹನೊಂದಿಗೆ ಕೇಳುವಂತಹ ಒಂದು ದುಆವಾಗಿದೆ. ಯಾ ರಬ್ಬಿ ಬಿಲ್ ಮುಸ್ತಫಾ ಬಲ್ಲಿಗ್ ಮಕಾಸಿದನ, ನಮ್ಮೆಲ್ಲ ಸದುದ್ದೇಶಗಳನ್ನು ನೀನು ತಲುಪಿಸಿಕೊಡು, ನಮಗೆ ಈಡೇರಿಸಿಕೊಡು. ವಗಫಿರ್ ಲನಾ ಮಾ ಮದಾ ಯಾ ವಾಸಿ ಅಲ್ ಕರಮಿ, ಓ ಉದಾರತೆಯಲ್ಲಿ ಬಹಳ ವಿಶಾಲತೆ ಇರುವ ಅಲ್ಲಾಹನೇ, ನಮ್ಮೆಲ್ಲ ಗತ ಪಾಪಗಳನ್ನು ನಮಗೆ ಮನ್ನಿಸಿಕೊಡು ಎಂದು ಕೇಳುವಂತಹ ಒಂದು ದುಆವಾಗಿದೆ. ಅದರ ಜೊತೆಗೆ ಅಶರತುಲ್ ಮುಬಶ್ಶರೀನ್ ಆದಂತಹ ಅಥವಾ ಸ್ವರ್ಗವಿದೆ ಎಂದು ಹೆಸರಿಸಲ್ಪಟ್ಟಂತಹ ಸರ್ಟಿಫಿಕೇಟ್ ಪ್ರಮಾಣಪತ್ರ ನೀಡಲ್ಪಟ್ಟಂತಹ 10 ಸ್ವಹಾಬಿವರ್ಯರುಗಳ ಹೆಸರುಗಳನ್ನು ತೆಗೆಯುವ ಮೂಲಕ, ಅಲ್ಲಿ ಹೇಳುವ ಮೂಲಕ ಬರಕತ್ತನ್ನು ಬಯಸುವಂತಹ ಒಂದು ಬೈತುಗಳು ಇದೆ. ಸುಮ್ಮ ರಿಲಾ ಅನ್ ಅಬಿ ಬಕರಿನ್ ವ ಅನ್ ಉಮರಿ ವ ಅನ್ ಅಲಿಯಿನ್ ವ ಅನ್ ಉಸ್ಮಾನದಿಲ್ ಕರಮಿ ಸಯದಿನ್ ಸಯೀದಿನ್ ಜುಬೈರಿನ್ ತ್ವಲ್ಹತಿನ್ ವ ಅಬಿ ಉಬೈದತಿನ್ ವಬ್ನಿ ಔಫಿನ್ ಆಶಿರಿಲ್ ಕರಮಿ. ಈ ಮಾನ್ಯರಾದ ಬಹುಮಾನ್ಯರುಗಳಾದ ಆ 10 ಮಂದಿ ಸ್ವಹಾಬಿಗಳ ಶ್ರೇಷ್ಠರ ಆ ನಾಮವನ್ನು ಉಚ್ಚಾರಣೆ ಮಾಡುತ್ತಾ ನಿನ್ನಿಂದ ಕೇಳುತ್ತಾ ಇದ್ದೇನೆ ಅಲ್ಲಾಹ್, ನಮಗೆಲ್ಲರಿಗೂ ಮಾಫು ನೀಡು ಎಂದು ಹೇಳುವಂಥ ರೀತಿಯಲ್ಲಿ ನಂತರ ಬಂದ ಉಲಮಾಗಳು ಅದನ್ನು ಕಂಪ್ಲೀಟ್ ಮಾಡಿದ್ದಾರೆ. ಅಲ್ಲಾಹು ರಬ್ಬು ಸುಬ್ಹಾನಹು ವ ತಆಲಾ ಈ ಒಂದು ಕಾರ್ಯವನ್ನು ಕೈಗೊಂಡ ಕಾರಣದಿಂದ ಅಲ್ಲಾಹನೇ ಪರಲೋಕವನ್ನು ಇಹಲೋಕವನ್ನು ನಮಗೆಲ್ಲರಿಗೂ ನೀನು ಸುರಕ್ಷೆಯ ತಾಣವನ್ನಾಗಿ ಮಾಡು ಅಲ್ಲಾಹ್. ಎಲ್ಲ ಲೋಕದಲ್ಲೂ ಸುರಕ್ಷೆಯನ್ನು ನೀಡು ರಹ್ಮಾನೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮೇಲೆ ಇದ್ದಂತಹ ಪ್ರೀತಿಯ ಕಾರಣದಿಂದ ಎಲ್ಲಿಯೂ ಯಾವತ್ತೂ ಎಂದಿಗೂ ಯಾರ ಮುಂದೆಯೂ ಸೋಲುವಂತಹ ಒಂದು ದುರವಸ್ಥೆ, ಶೋಚನೀಯ ಅವಸ್ಥೆ ನಮಗೆ ನೀಡಬೇಡ ಅಲ್ಲಾಹ್. ನಮಗೆಲ್ಲರಿಗೂ ಅಹ್ಲು ಸುನ್ನ ವಲ್ ಜಮಾಅತಿನ ಚಟುವಟಿಕೆಗಳನ್ನು, ಕಾರ್ಯಗಳನ್ನು ಅಂದವಾಗಿ ಇಖ್ಲಾಸನೊಂದಿಗೆ ಪ್ರಾಮಾಣಿಕವಾಗಿ ಅಲ್ಲಾಹನಿಗೆ ಬೇಕಾಗಿ ಮಾತ್ರ ಮಾಡಿ ಮುಗಿಸುವ ತೌಫೀಕ್ ನೀಡುವ ಅಲ್ಲಾಹುವೇ. ಅಹ್ಲು ಸುನ್ನ ವಲ್ ಜಮಾಅತಿನ ಧೀರ ಸಂಘಟನೆಯಾದ SSFಗೆ ಬೇಕಾಗಿ ಮಿಡಿಯುತ್ತಿರುವ, SSFಗೆ ಬೇಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟಿರುವಂತಹ ಅನೇಕಾರು ಕಾರ್ಯಕರ್ತರಿದ್ದಾರೆ. ಅವರ ಜೊತೆ ಅಲ್ಲಾಹುವೇ ನಮ್ಮೆಲ್ಲರನ್ನು ತಾಜುಲ್ ಉಲಮಾರವರೊಂದಿಗೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರವರು ಹೋಗುವಂತಹ ಸ್ವರ್ಗದಲ್ಲಿ ಒಳಪಡಿಸು ಅಲ್ಲಾಹ್. ಆಮೀನ್ ಯಾ ರಬ್ಬಲ್ ಆಲಮೀನ್. ಎಲ್ಲರೆಂದಿಗೂ ದುಆ ವಸಿಯತಿನೊಂದಿಗೆ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.